ನಮಸ್ತೆ. ಈ ಮುಡ್ ರೋಡ್ಗೆ, ಮೆಟ್ಲಿಂಗ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಎರಡೂವರೆ ಎಕರೆ ಜಾಗ.
ಆಮೇಲೆ ಒಂದು ಬರುತ್ತೆ.
ಒಂದೇ ಪ್ಲಾಟ್ ಆಗೈತೆ. ಒಂದು ಸುತ್ತ ಟೀಕ್ ಮರಗಳಿವೆ ನೋಡಿ, ಸುತ್ತ ಟೀಕ್ ಮರಗಳಿವೆ, ಹಳೆ ತೆಂಗಿನ ಮರಗಳು, ನೀಲಗಿರಿ. ರೋಡ್ಗೆ ನಿಮಗೆ ಒಂದು ಮುನ್ನೂರಿಂದ ನಾನ್ನೂರು ಅಡಿ ಸಿಗುತ್ತೆ ತಾರ್ ರೋಡ್ಗೆ, ಮುಡ್ ರೋಡ್ಗೆ. ಒಂದೇ ಪ್ಲಾಟ್ ಆಗೈತೆ ಜಾಗ. ಒಂದು ಬೋರ್ವೆಲ್ ಐತೆ, ಒಳ್ಳೆ ನೀರೈತೆ, ಮೂರುವರೆ ಇಂಚ್ ನೀರೈತೆ. ನೀಲಗಿರಿ ನೀಲಗಿರಿ ಒಂದು ಎಕರೆ ಇದೆ. ನೀಲಗಿರಿಲಿ ಒಂದು ಒಂದು ಎಕರೆ ನೀಲಗಿರಿ ಹಾಕಿದ್ರು, ಅದು ಕಟಾವು ಮಾಡ್ಕೊಂಡಿದ್ದಾರೆ, ಮತ್ತೆ ಬಿಟ್ಟಿದೆ. ಒಂದೇ ಪ್ಲಾಟ್ ಆಗೈತೆ. ತೆಂಗಿನ ಮರಗಳು, ಹಳೆ ತೆಂಗಿನ ಮರಗಳು. ಅದೇ ಬೋರ್ವೆಲ್ ಇರೋದು ಜಾಗ. ಒಂದೇ ಪ್ಲಾಟ್ ಆಗೈತೆ ಜಾಗ, ಒಳ್ಳೆ ನೀರೈತೆ, ನೀರಾವರಿ ಬೆಳೆದಿರುವಂಥ ಜಾಗ ಇದು. ಅಕ್ಕಪಕ್ಕ ಎಲ್ಲ ಕಬ್ಬು, ತೆಂಗು ಎಲ್ಲ ಹಾಕಿದ್ದಾರೆ ಜಾಗಕ್ಕೆ. ಇವರು ಹಳೆ ತೆಂಗಿನ ಮರಗಳಿವು. ಜಾಗ ಇವ್ರು ಏನು ವ್ಯವಸಾಯ ಮಾಡಿಲ್ಲ. ಒಂದು ಎಕರೆ ನೀಲಗಿರಿ ಐತೆ, ಇನ್ನು ಒಂದೂವರೆ ಎಕರೆ ಖಾಲಿ ಐತೆ. ಒಂದೂವರೆ ಎಕರೆಯಲ್ಲಿ ಹಳೆ ತೆಂಗಿನ ಮರಗಳಿವೆ. ಜಮೀನು ಬಾರ್ಡ್ರಲ್ಲಿ ಟೀಕ್ ಮರಗಳಿವೆ. ರೋಡ್ಗೆ ನಿಮಗೆ ಒಂದು ಮುನ್ನೂರಿಂದ ನಾನ್ನೂರು ಅಡಿ ಸಿಗುತ್ತೆ. ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿಯಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ನೂರ ಹದಿನೈದು ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಂದ ಅರವತ್ತೈದು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ.